ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಟೈಮ್ ಬಂದು ಹನ್ನೊಂದು ಗಂಟೆ ಎಕ್ಸಾಕ್ಟಾಗಿ. ಸೊ ಇವಾಗ ನಾನು ರೆಡಿಯಾಗಿ ಶಾಪ್ಗೆ ಹೊರಡ್ತಾ ಇದ್ದೀನಿ. ಇವತ್ತು ನನ್ನ ರುಟೀನ್ ಹೆಂಗಿರುತ್ತೆ ಅನ್ನೋದನ್ನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬೆಳಗ್ಗೆ ಯಶು ಸ್ಕೂಲ್ಗೆ ರೆಡಿಯಾಗಿ ಹೋದ. ಇವಾಗ ನಾನು ಸ್ನಾನ ಮಾಡಿಬಿಟ್ಟು ಹೊರಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವಾಗ ಇನ್ನೂ ಕೂದಲು ಒಣಗಿಲ್ಲ, ಸ್ಟಿಲ್ ಟೈಮ್ ಇಲ್ಲ. ಸೊ ಹಂಗೆ ಗಾಡೀಲಿ ಹೋಗುವಾಗ ಒಣಗುತ್ತೆ. ಆಮೇಲೆ ಹಾಗೆ ಏನು ತಲೆ ಪಾರ್ಲರಲ್ಲೇ ಬಾಚ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೀನಿ. ಇವಾಗ ನಮ್ಮ ಶಾಪಲ್ಲಿ ಸ್ಟಾಫ್ ಇಲ್ಲ, ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಡೇಸ್ ಆಯಿತು. ಅಂದರೆ ಹೆಲ್ಪಿಂಗ್ ಸ್ಟಾಫ್ ಇಲ್ಲ ಅಷ್ಟೇ. ಟೈಲರ್ಸು ಅದೆಲ್ಲ ಇದ್ದಾರೆ. ಕೊರಿಯರ್ ಪ್ಯಾಕಿಂಗ್ಸ್ ಅದೆಲ್ಲ ನನ್ನದೇ ಇದೆ. ಸೊ ಏನೆಲ್ಲ ಮಾಡ್ತೀನಿ ಅನ್ನೋದು ಈ ವ್ಲಾಗಲ್ಲಿ ತೋರಿಸ್ತೀನಿ, ಬನ್ನಿ ಹೋಗೋಣ. ನಮ್ಮ ಸುಬ್ಬು ರೌಂಡ್ ಹೋಗ್ಬಿಟ್ಟು ಬಂದ ಇವಾಗ. Look at my ಒಂದು ಅಮ್ಮ. ಅಮ್ಮ, ನಮ್ಗಿಡುದೇನಮ್ಮ?
ಹ್ಞೂ, ನಮ್ಗೆ
ಚೆನ್ನಾಗಿಲ್ದೆ ಇನ್ನೇನು ಮಾಡ್ತೀನಿ?
ಕಾಯಿ ಕಿತ್ಕೊಳ್ಳ ಬಾರಮ್ಮ ಅಂದ್ರೆ ಹನ್ನೊಂದುವರೆಗೆ ಬಂದವಳು. ಹೇಗೆ ಹುಚ್ಚು.
ಆರಂದು ಬರೋದು ಲೇಟು.
ಸೊ ಫ್ರೆಂಡ್ಸ್, ಫೈನಲಿ ಮನೇಲೆಲ್ಲ ಕೆಲಸ ಮುಗಿಸಿ ಹರಿ ಬರೀಲಿ ಎವ್ರಿ ಡೇ ಶಾಪ್ಗೆ ಹೋಗಂಗಾಗತ್ತೆ. ಕೆಲವೊಂದು ಸರಿ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ, because ಏನು ಮನೆ ಕೆಲಸ ಮುಗಿದೆ ಹೋದರೆ. ಸೊ ಮನೇಲಿ ಮುಗಿಸ್ಬಿಟ್ಟು ಹೋಗೋದು ಎಷ್ಟು ಕ್ರಿಟಿಕಲ್ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಸೊ ನಂದು ಅದೇ ಪೊಸಿಷನು. ಆ್ಯಂಡ್ ಅದಾದಮೇಲೆ ನಾವು ಶಾಪಿಗೆ ಬಂದು ಫಸ್ಟ್ ಮಾಡೋ ಕೆಲಸ, ಇಫ್ ನನಗೆ ಓಕೆ ಎವ್ರಿ ಸೈಕಲ್ಸ್ ಇಲ್ಲ ಅಂದರೆ ಮೊದಲನೇ ಮಾಡೋ ಕೆಲಸ ದೇವ್ರ ಪೂಜೆ ಮಾಡೋದು. ಇಲ್ಲ ಅಂದರೆ ನಮ್ಮ ಹುಡುಗಿ ಇದ್ದರೆ ಅವಳೇ ಮಾಡ್ಕೊಂಡಿರ್ತಾಳೆ ನಾನು ಬರೋಷ್ಟರಲ್ಲಿ. ಇಫ್ ನಾನು ಅವಳಿಲ್ಲ ಅಂದರೆ ನಾನು ಮಾಡಬೇಕು. ಸೊ ಅದೆಲ್ಲ ಆದಮೇಲೆ ನೆಕ್ಸ್ಟು ನಾವು ಆನ್ಲೈನ್ ಆರ್ಡರ್ಸ್ ಏನು ಹಿಂದಿನ ದಿನ ಬಂದಿರುತ್ತೋ ಅದನ್ನು ಪ್ಯಾಕಿಂಗ್ ಕೂತ್ಕೋತೀವಿ. ಸೊ ನನಗೆ ಹೆವಿ ಏನಾದರೂ ಇತ್ತು ಅಂದರೆ ನಮ್ಮ ಮನೆಯವರು ಏನು ಹೆಲ್ಪ್ ಮಾಡ್ತಾರೆ. ಅಂದರೆ ಹುಡುಗೀರಿಲ್ಲ ಅಂದಾಗ ಅವರು ಹೆಲ್ಪ್ ಮಾಡಿಕೊಡ್ತಾರೆ. ಸೊ ಇವತ್ತು ಕೂಡ ಅಷ್ಟೇ, ಹುಡುಗೀರು ಇಲ್ಲದೆ ಇದ್ದಿದ್ದ ಕಾರಣ ಅವರೇ ಪ್ಯಾಕಿಂಗ್ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಮತ್ತು ನಾವು ಇಂಡಿಯನ್ ಪೋಸ್ಟಲ್ಲಿ ಹಾಕೋ ಪೋಸ್ಟೆಲ್ಲ ನಾವೇ ತೊಗೊಂಡೋಗಿ ಹಾಕಬೇಕು, ಇನ್ನೊಂದು ಕೊರಿಯರವರು ಅವರೇ ಬಂದು ತಗೋತಾರೆ ಆ ಥರ. ಸೊ ನಾನಿಲ್ಲಿ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಸುಮಾರೊಂದು ಐವತ್ತು ಹತ್ತತ್ರ ಪ್ಯಾಕಿಂಗ್ಸ್ ಇತ್ತು. ಸೊ ತುಂಬ ಏನು ಒಂದು ಮೂರು ನಾಲ್ಕು ಅವರ್ ತೊಗೊಳುತ್ತೆ ಪ್ಯಾಕಿಂಗ್ಗೆ. ಒಂದೇನೋ ಮಿಸ್ ಆಯಿತು ಅಂದರೂ ಅದು ನೀಟಾಗಿ ರೀಚ್ ಆಗಲ್ಲಲ್ಲ ಹಾಗೆ. ಸೊ ಇಲ್ಲಿ ಟೈಲರ್ಸು, ವರ್ಕರ್ಸು ಎಲ್ಲ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಾಯಿದ್ರು. ನಾವು ಈ ಶಾಪಲ್ಲಿ ಜಸ್ಟು ಒಂದೇ ಒಂದು ಟೈಲರಿಂಗ್ ಮಿಷಿನ್ ತೊಗೊಂಡು ಇಟ್ಟಿದ್ದೀವಿ. Because ಒಬ್ಬರು ಟೈಲರ್ ಮಾತ್ರ ಇಲ್ಲಿ ಇರ್ತಾರೆ. ಮೆಷರ್ಮೆಂಟ್ಸ್ ತೊಗೋಬೇಕು ಮತ್ತು ಡಿಸೈನ್ ಎಕ್ಸ್ಪ್ಲೇನ್ ಮಾಡಬೇಕು ಅಂದಾಗ ಮಾತ್ರ ಇವರು ಆರ್ಡರ್ಸ್ ತಗೋತಾರೆ. ಅದರ್ವೈಸ್ ನಮ್ಮದು ವರ್ಕಿಂಗ್ ಯೂನಿಟ್ ಎಲ್ಲ ನಮ್ಮ ಶಾಪ್ ಏನಿದೆ ಅದ್ರ ಆಪೋಸಿಟೇ ಇನ್ನೊಂದು ಶಾಪ್ ಇದೆ. ಸೊ ಅಲ್ಲಿ ನಾವು ವರ್ಕಿಂಗ್ ಯೂನಿಟ್ ಮಾಡ್ಕೊಂಡಿದ್ದೀವಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದರದ್ದು ಟೂರ್ ಮಾಡೋಣ ಅಂತ ಇದ್ದೀನಿ, ಶೇರ್ ಮಾಡ್ತೀನಿ. ಸೊ ಇಲ್ಲಿ ಒಬ್ಬರು ಕಸ್ಟಮರ್ಗೆ ಇವತ್ತು ಮಷಿನ್ ವರ್ಕ್ ಮಾಡೋರು ಬಂದಿರಲಿಲ್ಲ. ಸೊ ಅವ್ರಿಗೆ ಟೈಮ್ ತಗೋಬೇಕಾಗಿತ್ತು. ಸೊ ಯೂಶ್ವಲಾಗಿ ಟೈಮ್ ತಗೊಳ್ಳೋದು ಅಂದರೆ ನಮ್ಮ ಟೈಲರೇ ಮಾತಾಡೋದು, ಮತ್ತು ಅವ್ರು ಮಾತಾಡಿದ್ರೆ ಕನ್ವಿನ್ಸ್ ಆಗ್ತಾರೆ ಕಸ್ಟಮರು. ಸೊ ಅವ್ರಿಗೆ ಹೇಳ್ತಾ ಇದ್ದೆ ನಾಳೆ ಬಂದುಬಿಡಿ ಅಂತಿದ್ರು, ಇಲ್ಲ ಅವ್ರಿಗೆ ಇವತ್ತು ನೈಟೇ ಕೊಡಬೇಕು ಅಂತ ನಾನು ಅವ್ರಿಗೆ ಹೇಳ್ತಾ ಇದ್ದೆ ಅಷ್ಟೇ. ಅದಾದಮೇಲೆ ನಾನು ಅಡ್ರೆಸ್ ಎಲ್ಲ ಬರೆದು ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ that ಎಲ್ಲ ರೆಡಿ ಮಾಡಿ ಯಾವ್ದ್ಯಾವುದು ಯಾವ ಕೊರಿಯರ್ಗೆ ಹಾಕಬೇಕು ಅನ್ನೋದನ್ನು ಸೆಲೆಕ್ಟ್ ಮಾಡಿ ಇಟ್ಬಿಟ್ರೆ ಅವ್ರು ಬಂದು ತಗೊಂಡು ಹೋಗ್ತಾರೆ ಅನ್ನೋ ಕಾರಣಕ್ಕೆ ಎಲ್ಲನೂ ನಾನು ಸಪ್ರೇಟ್ ಮಾಡಿ ಡಿವೈಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಅದಾದಮೇಲೆ ಶಾಪ್ ಕೆಲಸ ಶುರು ಮಾಡೋದು.
ಸೊ ಗೈಸ್, ಫೈನಲಿ ಒಂದು ರೇಂಜ್ಗೆ ಪ್ಯಾಕಿಂಗ್ ಮುಗಿಸಿದ್ದೀನಿ. ಆ್ಯಕ್ಚುಲಿ ಇದು ನಿನ್ನೆನೇ ಅರ್ಧ ಪ್ಯಾಕ್ ಮಾಡಿದ್ದೆ, ನಿನ್ನೆ ಆರ್ಡರ್ಸ್ ಇದೆಲ್ಲ, ನಿನ್ನೆ ನೈಟ್ವರೆಗೂ ಏನೆಲ್ಲ ಆರ್ಡರ್ಸ್ ಬಂದಿತ್ತು ಅದನ್ನು ಇಲ್ಲಿಗೆ ಮುಗಿಸಿದ್ದೀವಿ. ಇನ್ನೂ ಒಂದಷ್ಟು ಒಂದು ಅರವತ್ತರಿಂದ ಎಪ್ಪತ್ತು ಆರ್ಡರ್ ಪ್ಯಾಕ್ ಮಾಡಬೇಕು. ಎಲ್ಲದಕ್ಕೂ ಮಂಜಿಷ್ಟ ಸೋಪೇ ಬೇಕು. ಸೊ ಅದಕ್ಕೆ ಅದನ್ನು ಪೆಂಡಿಂಗ್ ಇಟ್ಟಿದ್ದೀನಿ. ಮಂಜಿಷ್ಟ ಸೋಪ್ ಬಂದಿದೆ ಆಲ್ರೆಡಿ, ಹೋಗಿ ಪಿಕಪ್ ಮಾಡ್ಕೊಂಡು ಬರಬೇಕು. ಸೊ ಅದಕ್ಕೆ ಅದನ್ನು ಪೆಂಡಿಂಗ್ ಇಟ್ಟಿದ್ದೀನಿ. ನಿನ್ನೆ ನೈಟ್ವರೆಗೂ ಏನು ಆರ್ಡರ್ಸ್ ಇತ್ತು ಅದನ್ನೆಲ್ಲ ಡಿಸ್ಪ್ಯಾಚ್ ಮಾಡಿದ್ದೀನಿ. ಓಕೆ, ಇದರಲ್ಲಿ ಅರ್ಧ ಪೋಸ್ಟಿಗೆ ಹೋಗುತ್ತೆ, ಅರ್ಧ ಕೊರಿಯರ್ಗೆ ಹೋಗುತ್ತೆ. ಸೊ ಅದನ್ನು ಡಿವೈಡ್ ಮಾಡಿ ಕಾಲ್ ಮಾಡಬೇಕು ಕೊರಿಯರ್. ಸೊ ಇದು ಬಂದು ಹೇರ್ ಕಲರ್ ತುಂಬ ಜನ ಆರ್ಡರ್ ಪ್ಲೇಸ್ ಮಾಡಿದ್ದೀರಾ. ಹತ್ತತ್ರ ನಮಗೆ ನಾಲ್ಕು ಬಾಕ್ಸ್ ಬಂದಿತ್ತು. ನಾಲ್ಕು ಬಾಕ್ಸಲ್ಲಿ ಇವಾಗ ಒಂದು ಏಳು ಪೀಸ್ ಏನೋ ಮಿಕ್ಕಿರ್ಬೇಕು ಅಷ್ಟೇ. ತುಂಬ ಚೆನ್ನಾಗಿ ಅದು ಏನು ಸೇಲ್ ಆಯಿತು. Hair dye, fruit vinegar hair dye ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಕೆಮಿಕಲ್ ಫ್ರೀ ಅಲ್ವಾ, ಎಲ್ಲರೂ ಎಲ್ಲರ ಮನೆಯಲ್ಲೂ ಒಬ್ಬರೆಲ್ಲ ಒಬ್ಬರು ಹೇರ್ ಡೈ ಬಳಸೋರು ಇದ್ದೇ ಇರ್ತಾರೆ. ಸೊ ತುಂಬ ಚೆನ್ನಾಗಿ ತಗೊಂಡ್ರು ಕೂಡ. ಸೊ ಮತ್ತೆ ಆರ್ಡರ್ಸ್ ಹಾಕಿದ್ದೀವಿ. ಯಾರಿಗಾದ್ರೂ ಬೇಕಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಷ್ಟೆಲ್ಲ ಆರ್ಡರ್ಸು ನೆನ್ನೆ ಒಂದಿನದ್ದು. ಮತ್ತು ಇವತ್ತಿಂದ ಬಂದಿರುವಂಥ ಆರ್ಡರ್ಸ್ ಏನಿದೆ ಅದು ನಾನು ಆಗಲೇ ಹೇಳ್ದಂಗೆ ಅರವತ್ತರಿಂದ ಎಪ್ಪತ್ತು ಆರ್ಡರ್ಸು ನಾನು ಪ್ಯಾಕ್ ಮಾಡಬೇಕು. ಎಲ್ಲ ಸೋಪು, ಕ್ರೀಮ್ಸು ಮತ್ತು ಶ್ಯಾಂಪು ಎಲ್ಲ ಥರದ್ದು ನೀವು ಬುಕ್ ಮಾಡ್ತಾಯಿದ್ದೀರಾ. Thank you so much ಎಲ್ಲರಿಗೂ. ಸೊ ಮತ್ತು ನಾನು ಇದನ್ನೆಲ್ಲ ಒಂದು ಕಡೆ ಹಾಕಿಟ್ಬಿಟ್ಟು ಆಮೇಲೆ ಶಾಪ್ ಕೆಲಸ ಸ್ಟಾರ್ಟ್ ಮಾಡಬೇಕು. ಸೊ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಹಿಂದಿನ ದಿನ ಶಾಪಲ್ಲಿ ಆಲ್ಮೋಸ್ಟು ನಾನು ಶಾಪಿಂದ ಹೊರಡೋದು ನೈನ್ ಥರ್ಟಿ ಆಗಿ ಹೋಗ್ಬಿಟ್ಟಿತ್ತು. ಸೊ ಕಸ್ಟಮರ್ಸ್ ಏನು ಬಂದಿದ್ರು ಅವ್ರಿಗೆಲ್ಲ ಏನು ಬಟ್ಟೆ ಎಲ್ಲ ತೋರಿಸಿದ್ವಿ. ಅದೆಲ್ಲ ನಾನು ಅರೇಂಜ್ ಮಾಡೋಕ್ಕಾಗಿರಲಿಲ್ಲ, because ಶಾಪಲ್ಲಿ ನಾನು ಒಬ್ಬಳೇ ಇರೋದ್ರಿಂದ ಮೇಂಟೆನೆನ್ಸು, ಕಸ್ಟಮರ್ಸ್ ಹ್ಯಾಂಡಲ್ ಮಾಡೋದು, ಆರ್ಡರ್ಸ್ ಡೆಲಿವರಿ ಮಾಡೋದು ಅದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅಂದರೆ ರುಟೀನ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಆದಷ್ಟು ಕೆಲಸನ ಪೆಂಡಿಂಗೆ ಉಳಿಸ್ಕೊತಾ ಇದ್ದೀನಿ. ಸೊ ಇವಾಗ ಮಾರ್ನಿಂಗ್ ಟೈಮ್ ಅಷ್ಟಾಗಿ ಕಸ್ಟಮರ್ಸ್ ಇರೋಲ್ಲ, ಲೈಕ್ ಒಂದು ಎರಡು ಗಂಟೆ ಮೂರು ಗಂಟೆ ಆದಮೇಲೆ ಜಾಸ್ತಿ ಆಗೋದು. ಸೊ ಅಷ್ಟರಲ್ಲಿ ನಂದೆಲ್ಲ ಏನು ಕೆಲಸ ಇರುತ್ತೆ ಅದು, ಮತ್ತು ಇವತ್ತು ಈವ್ನಿಂಗ್ ಕೊಡಬೇಕಾಗಿರೋಂಥ ಆರ್ಡರ್ಸು ಅದ್ರದ್ದೆಲ್ಲ ರೆಡಿ ಆಗುತ್ತೆ. ಸೊ ಇಲ್ಲೂ ಅಷ್ಟೇ ಟೇಬಲ್ ಮೇಲೆ ಇರೋದೆಲ್ಲ ಏನಿತ್ತು ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಬಟ್ಟೆಗಳೆಲ್ಲ ಫೋಲ್ಡ್ ಮಾಡಿಟ್ಟು ಅವತ್ತಿನ ಆರ್ಡರ್ಸ್ ಯಾರ್ಯಾರ್ದು ಕೊಡಬೇಕು ಅಲ್ಲೆಲ್ಲ ಆರ್ಗನೈಸ್ ಮಾಡಿ ಇಡ್ತಾ ಇದ್ದೀನಿ. ಸೊ ಶಾಪಲ್ಲಿ ಫಾಲು, ಜಿಗ್ಜ್ಯಾಗು, ಹುಕ್ಕು, ಕುಚ್ಚು ಎಲ್ಲ ಕೆಲಸ ನನ್ನದೇ ಆಗಿರೋದ್ರಿಂದ ಸ್ವಲ್ಪ ಹೆಕ್ಟಿಕ್ ಆಗುತ್ತೆ. ಎಲ್ಲ ಕೆಲಸ ಹೆಂಗೋ ಮಾಡ್ಬಿಡ್ತೀನಿ, ಹುಕ್ ಹಾಕೋದೇ ದೊಡ್ಡ ಕೆಲಸ ನನಗೆ. Because ಒಂದು ಹುಕ್ಕಿಗೆ ಮಿನಿಮಮ್ ಒಂದು ಫಿಫ್ಟೀನ್ ಮಿನಿಟ್ಸ್ ಅಂತೂ ತೊಗೋತೀನಿ. ಸೊ that ನಂಗೆ ಅದರಲ್ಲಿ ಒಂದು ಸ್ವಲ್ಪ ಟೈಮು ಲ್ಯಾಗ್ ಆಗ್ತಾಯಿದೆ. ಸೊ ಆಪೋಸಿಟ್ ಶಾಪ್ಗೆ ನಮ್ಮ ಹುಡುಗಿ ಇದ್ದರೆ ನಾನು ಬೆಳಗ್ಗೆನೇ ಹೋಗ್ಬಿಡ್ತೀನಿ, ಇಲ್ಲ ಅಂದರೆ ನಾನು ಇಲ್ಲಿ ಹ್ಯಾಂಡಲ್ ಮಾಡಬೇಕಲ್ಲ, ಸೊ ಅದಕ್ಕಾಗಿ ಅಲ್ಲಿ ಹೋಗೋಕ್ಕೆ ಟೈಮ್ ಆಗಲ್ಲ. ಸೊ ಇವತ್ತು ಹಂಗೆ ಆಗಿದ್ದು, ಇಲ್ಲೇ ಎಲ್ಲ ಕೆಲ್ಸಕ್ಕೆ ಟೈಮ್ ಆಗೋಯಿತು. ಸೊ that ನಾನು ಅಲ್ಲಿಗೆ ಹೋಗೋಕ್ಕಾಗಿಲ್ಲ. ತುಂಬ ಜನ ಕೇಳ್ತೀರಾ ಯೂಟ್ಯೂಬ್ ಮಾಡದೇ ಇರೋಷ್ಟು ಏನು ನಿಮಗೆ ಕೆಲಸ ಅಂತ. ಸೊ ನೋಡಿ, ಇದೇ ನನ್ನ ಕೆಲಸ. ಶಾಪಲ್ಲೇ ಟೈಮ್ ಆಗೋಗ್ಬಿಡುತ್ತೆ. ಸೀಸನ್ ಇರೋದ್ರಿಂದ ಕಸ್ಟಮರ್ಸ್ ಇರ್ತಾರೆ, ಅವ್ರಿಗೆ ಮದುವೆ ಬ್ಲೌಸಸ್ ತೊಗೊಂಡ್ರೆ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡೋದಿರುತ್ತೆ, ಮತ್ತು ಇವತ್ತು ಆರ್ಡರ್ ಕೊಡ್ತೀವಿ ಅಂತ ಕಮಿಟ್ ಆಗಿದ್ದರೆ ಅದನ್ನು ರೆಡಿ ಮಾಡೋದಿರುತ್ತೆ. ಸೊ ನಾನು ಇಷ್ಟು ದಿನ ನಾನು ದೇವ್ರ ಹತ್ರ ಕೇಳಿದ್ದೊಂದೇ, ಸ್ವಲ್ಪನೂ ಏನು ಫ್ರೀ ಇಲ್ದಿರೋ ಹಾಗೆ ಕೈ ತುಂಬ ಕೆಲಸ ಬೇಕು ಅಂತ. ಅದನ್ನು ಕೊಟ್ಟಿರೋವಾಗ ಸೋಂಬೇರಿತನ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ನಾನು ಓನರೇ ಆಗಿರ್ಬೋದು, ಬಟ್ ಎಲ್ಲ ಕೆಲಸ ನಾನು ಮಾಡ್ತೀನಿ, ಎಲ್ಲರ ಮೇಲೂ ಬಿಡಲ್ಲ. ಸೊ ಎಲ್ಲ ಆರ್ಡರ್ಸ್ ತಗೊಳ್ಳೋದ್ರಿಂದ ಹಿಡ್ದು, ಐರನ್ ಮಾಡೋದ್ರಿಂದ ಹಿಡ್ದು, ಹುಕ್ಕ ಬಟನ್ ಹಾಕೋದ್ರಿಂದ ಹಿಡ್ದು ಎಲ್ಲ ಕೆಲಸ ನಾನು ಮಾಡ್ತೀನಿ. ಹುಡುಗೀರಿದ್ದರೆ ಇಷ್ಟು ಪ್ರೆಷರ್ ಇರಲ್ಲ, ಪಾಪ ಅವರು ಮಾಡ್ತಾರಲ್ವ, ಮ್ಯಾನೇಜ್ ಆಗುತ್ತೆ. ಇಲ್ಲ ಅಂದಾಗ ನನ್ನ ರುಟೀನ್ ಹೆಕ್ಟಿಕ್ ಆಗುತ್ತೆ, ಎಲ್ಲೂ ಹೋಗಕ್ಕೆ ಬರೋಕ್ಕಾಗಲ್ಲ, ಒಂದೇ ಶಾಪಲ್ಲಿ ಫಿಕ್ಸ್ ಆಗಬೇಕು ಆ ಥರ. ಸೊ ಹುಡುಗೀರು ಇಲ್ಲ ಅಂದರೆ ನನಗೆ ಹಿಂಗಾಗುತ್ತೆ. ಇದ್ದರೆ ನಾನು ಆಪೋಸಿಟ್ ಶಾಪಲ್ಲಿ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಷೀನ್ ಇದೆ, ಸೊ ಅದನ್ನು ಆಪ್ರೇಟ್ ಮಾಡೋದಾಗತ್ತೆ. ಸೊ ಈ ಥರ ಬೆಳಗಿಂದ ಸಂಜೆವರೆಗೂ ರುಟೀನ್ ಬ್ಯುಸಿನೇ ಇರುತ್ತೆ. ಕೆಲವ್ರು ಯಾಕೆ ಫೋನ್ ಪಿಕ್ ಮಾಡಲ್ಲ ಅಂತ ಎಲ್ಲ ಕೇಳ್ತೀರಾ. ಸೊ ಇದೇ ಮೇನ್ ರೀಸನು. ನೋಡಿ, ನಾನೇ ಎಲ್ಲೋ ಇದ್ದೀನಿ, ನನ್ನ ಫೋನೇ ಎಲ್ಲೋ ಇದೆ, ಹಂಗಾಗಿ ಹೋಗ್ಬಿಟ್ಟಿದೆ. ಈ ನಡುವೆ ಆನ್ಲೈನ್ ಆರ್ಡರ್ಸು ಕೂಡ ತಗೋಬೇಕಲ್ವ, ಸೊ ಹಾಗಾಗಿ ಆಗುತ್ತೆ. ಮತ್ತು ಇಲ್ಲಿ ನಾನು ಅರ್ಜೆಂಟ್ ಒಂದು ಸ್ಯಾರಿಗೆ ಕುಚ್ಚು ಹಾಕಬೇಕಾಗಿತ್ತು, ಬೇಬಿ ಕುಚ್ಚು. ಸೊ ನೀವು ಸೇವಿಂಗ್ಸ್ ಹೆಂಗೆ ಮಾಡ್ತೀರಾ ಅಂತ ತುಂಬ ಜನ ಕೇಳ್ತೀರಾ. ನಾನು ಮಿನಿಮಮ್ ನಮ್ಮ ಹುಡುಗಿ ಇದ್ದರೆ ದಾರ ಸುತ್ತಿಡ್ತಾಳೆ. ಸೊ ಆ ದಾರ ಸುತ್ತಿಟ್ಟಿರೋದಕ್ಕೆ ಮಿನಿಮಮ್ ಒಂದು ದಿನಕ್ಕೆ ನಾಲ್ಕರಿಂದ ಐದು ಸೀರೆಗೆ ಆರಾಮಾಗಿ ಮಿಷಿನ್ ಹ್ಯಾಂಡಲ್ ಮಾಡಿಕೊಂಡು, ನಾನು ಆನ್ಲೈನ್ ಆರ್ಡರ್ಸ್ ಹ್ಯಾಂಡಲ್ ಮಾಡಿಕೊಂಡು ನಾಲ್ಕರಿಂದ ಐದು ಸೀರೆಗೆ ಕುಚ್ಚು ಹಾಕ್ತೀನಿ. ಸೊ ಈ ಕುಚ್ಚು ಹಾಕೋ ದುಡ್ಡನ್ನು ನಾನು ನನಗೆ ನನ್ನ ಪರ್ಸ್ನಲ್ ಯೂಸ್ಗೆ ಸೇವಿಂಗ್ಸ್ ಥರ ಯೂಸ್ ಮಾಡ್ಕೋತೀನಿ. ನನ್ನ ಪರ್ಸ್ನಲ್ ಖರ್ಚು ಏನೇ ಇದ್ದರೂ ಅಥವಾ ಸಿಂಗಲಾಗಿ ಏನಾದರೂ ಒಂದು ಒಡವೆ ಅದೇನಾದರೂ ತಗೋಬೇಕು ಅಂತ ಇದ್ದರೂ ಇದೇ ಸೇವಿಂಗ್ಸಲ್ಲಿ ತಗೊಳ್ಳೋದು ನಾನು.
ಮತ್ತು ನನಗಿಂತ ನಮ್ಮ ಯಜಮಾನ್ರು ಜಾಸ್ತಿ ಫೈನಾನ್ಷಿಯಲ್ ಡಿಸಿಪ್ಲಿನ್ ಮೇಂಟೈನ್ ಮಾಡ್ತಾರೆ. ಅಂದರೆ ಇವಾಗ ನಾವು ರೀಸೆಂಟಾಗಿ ಒಂದು embroidery machine, computer embroidery machine ಹಾಕಿದ್ವಿ, ಅದಾಗಿರ್ಬೋದು, ಬೊಟಿಕ್ ಆಗಿರ್ಬೋದು, ಅಥವಾ ಕ್ರೀಮ್ಸ್ದು ನಮ್ದು ಏನು ಆರ್ಡರ್ಸ್ ಬರುತ್ತೋ ಅದಾಗಿರ್ಬೋದು, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಅಕೌಂಟ್ ಮೇಂಟೈನ್ ಮಾಡ್ತೀವಿ. ಸೊ that clarity ಇರುತ್ತೆ, ನಾವೇನು ಏನು ಅರ್ನ್ ಮಾಡಿರ್ತೀವಿ, ಏನು ಲೇಬರ್ಸ್ಗೆ ಪೇಮೆಂಟ್ ಕೊಟ್ಟಿರ್ತೀವಿ, ಮತ್ತು ನಮ್ಮ ಲೇಬರ್ಸ್ಗೆಲ್ಲ ವೀಕ್ಲಿ ಪೇಮೆಂಟ್ ಇರೋದ್ರಿಂದ ಸೊ ಮೇಂಟೈನ್ ಮಾಡಲೇಬೇಕು ಆ ಥರ. ಇಲ್ಲಾಂದರೆ ಯಾವುದು ಎಲ್ಲೋಯ್ತು ಎಲ್ಲಿ ಬಂತು ಅನ್ನೋದು ಗೊತ್ತಾಗಲ್ಲ. ಸೊ ಅದಕ್ಕಾಗಿ ಅದೊಂದು ನಮ್ಮದ್ರಲ್ಲಿ ಫೈನಾನ್ಷಿಯಲ್ ಡಿಸಿಪ್ಲಿನ್ ಮೇಯ್ನ್ ಥಿಂಗ್ ಅಂತ ಹೇಳ್ಬೋದು. ಸೊ ಫೈನಲಿ ಟೈಮ್ ಬಂದು ಮೂರು ಗಂಟೆ ಮುಕ್ಕಾಲು ಅವರಲ್ಲಿ ನಾನಿದು ಕುಚ್ಚು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಈ ಕಸ್ಟಮರ್ ನಿನ್ನೆ ಪಾಪ ಬಂದು ರಿಟರ್ನ್ ಹೋಗ್ಬಿಟ್ಟಿದ್ರು, ನೆನ್ನೆನೇ ಕೊಡಬೇಕಾಗಿತ್ತಿದು. ಸೊ ಊಟದ ಟೈಮಿಗೆ ಬರ್ತಾರೆ ಅವರು, ಮತ್ತೆ ಬಂದು ವಾಪಸ್ ಹೋಗ್ತಾರೆ ಅಂತ ಇದನ್ನು ಕಂಪ್ಲೀಟ್ ಮಾಡಿದ್ದೀನಿ. ಇದ್ರದ್ದು ಬ್ಲೌಸ್ ಬಂದು ಈ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಇದು ನೆಟ್ ಫ್ಯಾಬ್ರಿಕ್ಕು. ಆ್ಯಕ್ಚುಲಿ ಇದೇ ಥರ ಅವರು ಒಂದು ಹ್ಯಾಂಡ್ ವರ್ಕ್ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಸೊ ಅದೇ ಥರ ನಮಗೆ ಪ್ಲೇನ್ ಬೇಕು ಅಂತ ಹೇಳಿದರು. ಸೊ ಅದಕ್ಕಾಗಿ ಇದು ಫ್ರಂಟು ಪ್ರಿನ್ಸಸ್ ಕಟ್ ಬಂದಿದೆ. ಇದು ನಾನು ಸಪ್ರೇಟ್ ವೀಡಿಯೋ ಶೇರ್ ಮಾಡ್ತೀನಿ, ಆಲ್ರೆಡಿ ಮಾಡಿದ್ದೀನಿ. ಸೊ ಅಷ್ಟೇ, ಇದು ಒಂದು ಕಸ್ಟಮರ್ದು, ಇದು ಬಿಡದೆ ಕಸ್ಟಮರೇನೆ. ಅದಾದಮೇಲೆ ಇದು ಒಂದು ಲೆಹೆಂಗಾ ಇವತ್ತು ಇವಾಗ ರೆಡಿ ಮಾಡಬೇಕು. ಇದು ಫಸ್ಟ್ ಆಫ್ ಆಯಿತು, ಸೆಕೆಂಡ್ ಆಫ್ ಮಾಡಬೇಕು. ಇದೊಂದು ಐರನ್ ಮಾಡಬೇಕು ನಾನು. ಸೊ ಇದೊಂದು ಲೆಹೆಂಗಾ. ಆ್ಯಂಡ್ ಅದಾದಮೇಲೆ ಅಲ್ಲಿ ಶಿ ಇಷ್ಟು ಆರ್ಡರ್ಸು ಒಂದೇ ಕಸ್ಟಮರ್ದು, ಇದು ಮೈಗಾನಹಳ್ಳಿ ಕಸ್ಟಮರು. ಸೊ ಅವ್ರದ್ದು ಕೂಡ ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ನಮ್ಮ ಲೇಬರ್ಸ್ ಎಲ್ಲ ಊಟಕ್ಕೆ ಹೋಗಿದ್ದಾರೆ. ಅವ್ರು ಸ್ವಲ್ಪ ಒಂದು ಅರ್ಧ ಗಂಟೆ ಓಡಾಡ್ಕೊಂಡು ಆಮೇಲೆ ಬರ್ತಾರೆ. ಅವ್ರು ಬಂದಮೇಲೆ ನಾನು ಊಟಕ್ಕೆ ಹೋಗ್ತೀನಿ. Because customers ಯಾರೂ ಇಲ್ಲ ಅಂದರೆ ವಾಪಸ್ ಹೊರ್ಟೋಗ್ಬಿಡ್ತಾರೆ. ಅದಕ್ಕೆ ಅಂದರೆ ಅಟೆಂಡ್ ಮಾಡೋಕ್ಕೆ ಯಾರಾದರೂ ಒಬ್ಬರು ಇರಲೇಬೇಕು. ಸೊ ನಾನು ಬೆಳಗ್ಗೆಯಿಂದ ಕಸ್ಟಮರ್ ಅಟೆಂಡ್ ಮಾಡಿಕೊಂಡು ಇಷ್ಟು ಕೆಲಸ ಮುಗಿಸಿದ್ದೀನಿ. ಇನ್ನು ಸೆಕೆಂಡ್ ಹಾಫಲ್ಲಿ ನಮ್ಮ ಇನ್ನೊಂದು ಶಾಪ್ಗೆ ಹೋಗಬೇಕು. ಊಟ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ ಆಲ್ರೆಡಿ ಹೊಟ್ಟೆ ಹಸಿತಾ ಇದೆ. ನನಗೂ ಹೆಲ್ತ್ ಇಶ್ಯೂ ಇರೋದ್ರಿಂದ ಬ್ಯಾಕ್ ಪೇಯ್ನ್ ಕೂಡ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಅಷ್ಟೇ ಗೈಸ್. ಇವಾಗ ಏನು ಮಾಡಬೇಕು ನಾನು ಅಂದರೆ, ಇದು ಒಂದು ಡ್ರೆಸ್ ಇದೆ, ಡ್ರೆಸ್ ಐರನ್ ಮಾಡಿ ಎತ್ತಿಡಬೇಕು. ಸೊ ಇದು ನಿನ್ನೆ ಸ್ಟಿಚ್ ಆಗಿರೋದು ಡ್ರೆಸ್ಸು. ಸೊ ಇದನ್ನು ಐರನ್ ಮಾಡಬೇಕು. ಆಲ್ರೆಡಿ ಕಸ್ಟಮರು ಇವತ್ತು ಬರ್ತೀವಿ ಅಂತ ಕಾಲ್ ಮಾಡಿದರು. ಓಕೆ, ಸೊ ಇದು ನಮ್ಮ ಸ್ಟಿಚಿಂಗ್ ಯೂನಿಟ್. ಇಲ್ಲಿ ಒಬ್ಬರೇ ಕೂತ್ಕೊಳ್ಳೋದು, ಮಾಸ್ಟರ್ ಪ್ಲಸ್ ಒಬ್ಬರು ಟೈಲರ್ ಇರ್ತಾರೆ ಇಲ್ಲಿ. ಸೊ ಇನ್ನೊಂದು ಶಾಪಿಗೆ ನಾನು ಊಟ ಆದಮೇಲೆ ಕರ್ಕೊಂಡು ಹೋಗ್ತೀನಿ, ಅಲ್ಲೇನೆಲ್ಲ ಇದೆ ಅದನ್ನು ಅಲ್ಲಿ ಅಲ್ಲಿ ತೋರಿಸ್ತೀನಿ, ಓಕೆನಾ. ನಮ್ಮ ಶಾಪಲ್ಲಿ ಸ್ವಲ್ಪ ಐರನ್ ಮಾಡೋಕ್ಕೆಲ್ಲ ಹೆದ್ರುಕೋತಾರೆ, because ಏನಾದರೂ ಆಗೋದ್ರೆ ಕಸ್ಟಮರ್ಗೆ ಮತ್ತೆ ರೀಫಂಡ್ ಮಾಡಬೇಕು ಅಂತ. ಐರನ್ ಎಲ್ಲ ಮಾಡೋದು ನಾನೇ, ಎನಿ ಬ್ಲೌಸಸ್ ಆಗಿರ್ಬೋದು ಅದೆಲ್ಲ ಐರನ್ ಮಾಡೋದು ನಾನೇ. ಸೊ ಇವಾಗ ಡ್ರೆಸ್ ಒಂದು ಐರನ್ ಮಾಡಬೇಕಿತ್ತು, ಮಾಡಿಟ್ಬಿಡೋಣ, ಇನ್ನೊಂದು ಸ್ವಲ್ಪ ಟೈಮ್ ಇದೆಯಲ್ಲ ಊಟಕ್ಕೆ ಹೋಗೋಕ್ಕೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನು ಊಟ ಮಾಡೋದೇ ಮೂರು ಗಂಟೆ ನಾಲ್ಕು ಗಂಟೆ ಆಗೋಗ್ಬಿಡುತ್ತೆ. ಸೊ ಏನು ಊಟಕ್ಕೆ ಹೋಗೋಕ್ಕೆ ತಿನ್ನೋಕ್ಕೂ ಟೈಮ್ ಇಲ್ಲದೆ ಇರುವಷ್ಟು ಕೆಲಸ ಇದೆ ದೇವ್ರಿಗೆ. ಅದಕ್ಕೆ ನಾನು ಖಂಡಿತ ಏನು ಚಿರಋಣಿ ಅಂತಲೇ ಹೇಳ್ಬೋದು. So thank you so much. ನನ್ನ ಲೈಫಲ್ಲಿ ಏನೆಲ್ಲ ಆಗಿದೆ ಅದಕ್ಕೆ ನಾನು ನಂಬಿರೋಂಥ ತಾಯಿ ಚಾಮುಂಡೇಶ್ವರಿನೇ ಕಾರಣ ಅಂತ. ಸೊ ಅಷ್ಟೇ, ಇದೆಲ್ಲ ರೆಡಿ ಮಾಡಿ ಇನ್ನೊಂದು ಕಸ್ಟಮರ್ ಬರೋರಿದ್ದರು. ಸೊ ಅದನ್ನು ನಾನು ನೋಡ್ತಾ ಇದ್ದೆ ಯಾರಾದರೂ ಬರ್ತಾರೆ ಅಂತ. ನಾವು ಒಳಗಡೆ ಏನಾದರೂ ಇಲ್ಲಿ ಇದ್ದರೆ ಆಚೆ ಕಡೆ ಬರೋರು ಕಾಣಲ್ಲ. Even C C T V ಇದೆ, ಬಟ್ ನಮಗೆ ಗೊತ್ತಾಗಲ್ಲ, ಬಂದವರು ನೋಡ್ಕೊಂಡು ಹೊರ್ಟೋಗ್ಬಿಡ್ತಾರೆ. ಅದಕ್ಕೆ ಅವಾಗವಾಗ ಹೋಗಿ ನೋಡ್ಕೊಂಡು ಬರ್ತಾಯಿದ್ದೆ.
ಬ್ಯುಸಿ ಆಗದೆ ಆಗಿರೋದೇ ಈ ಕಾರಣಕ್ಕೆ. ವ್ಲಾಗ್ಸ್ ಎಡಿಟ್ ಮಾಡೋಕ್ಕೆ ಟೈಮ್ ಇರೋಲ್ಲ ಒಂದೊಂದು ಸರಿ. ಈ ವ್ಲಾಗ್ನ ನಾನು ತುಂಬ ದಿನ ಆಯಿತು ರೆಕಾರ್ಡ್ ಮಾಡಿ, ಬಟ್ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಸೊ ಸಂಡೇ ಇತ್ತಲ್ವ, ಎಡಿಟ್ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ಸಂಡೇ ವೀಕ್ಲಿ ಒನ್ಸ್ ಬ್ರೇಕ್ ಅಂತೂ ತೊಗೊಂಡೇ ತೊಗೋತೀನಿ, because ನನ್ನ ಹೆಕ್ಟಿಕ್ ರುಟೀನಲ್ಲಿ ಅಟ್ಲೀಸ್ಟ್ ಒನ್ ಡೇ ಆದರೂ ನಾವು ರೆಸ್ಟ್ ತೊಗೋಬೇಕು. ಅದಕ್ಕಾಗಿ ನಾವು ಸಂಡೇ ಶಾಪ್ ಈ ನಡುವೆ ಕ್ಲೋಸ್ ಮಾಡ್ತಾಯಿದ್ದೀವಿ ಅಷ್ಟೇ. ಸೊ ನೋಡ್ಬೋದು, ಎಲ್ಲ ಥರನೂ ನಮ್ಮ ಶಾಪಲ್ಲಿ ಕೆಲಸ ಏನೇ ಇದ್ರೂ, ಈವನ್ ಕಸ ಗುಡ್ಸೋದಿರ್ಬೋದು, ತೊಳೆಯೋದಿರ್ಬೋದು, ಎಲ್ಲನೂ ಮಾಡ್ತೀನಿ. ಅದು ಇದು ಅನ್ನೋ ಡಿಫ್ರೆನ್ಸ್ ಏನೂ ಇಲ್ಲ. Because ಬೇಸಿಕ್ಕಿಂದ ಒಂದು ಬಿಸ್ನೆಸ್ನ ಗ್ರೋ ಮಾಡಬೇಕು ಅಂತಂದರೆ ನಾವು ಎಲ್ಲ ಥರನೂ ಕೆಲಸ ಮಾಡಬೇಕು ಅನ್ನೋದು ನನ್ನ ಒಪಿನಿಯನ್. ಸ್ಟಾರ್ಟಿಂಗೇ ಬಾಸ್ ಆಗೋದ್ರೆ ಅದು ಸರಿ ಹೋಗಲ್ಲ. ನಾವು ಸ್ಟಾ ಸ್ಕ್ರ್ಯಾಚಿಂದ ಮಾಡಿದ್ರೇ ಅದು ನಮಗೆ ನೆಕ್ಸ್ಟ್ ಲೆವೆಲ್ ಹೆಲ್ಪ್ ಆಗುತ್ತೆ ಅನ್ನೋದು ಅಷ್ಟೇ. ಸೊ ಇಲ್ಲಿ ಐರನ್ ಎಲ್ಲ ಮಾಡಿಟ್ಟೆ. ಅಷ್ಟರಲ್ಲಿ ನನ್ನ ಫೋನ್ ಏನೂ ನೋಡಿರಲಿಲ್ಲ. ಸೊ ಇನ್ನೊಂದು ಆನ್ಲೈನ್ ಆರ್ಡರ್ಸು ಬೆಳಿಗ್ಗೆ ನಾನು ವೀಡಿಯೋಸ್ ಹಾಕಿದ್ದಿದ್ದರಿಂದ ಆನ್ಲೈನ್ ಆರ್ಡರ್ಸ್ ತುಂಬಾ ಬಂದಿತ್ತು, ಪೇಮೆಂಟ್ಸು ತುಂಬ ಆಗೋಗ್ಬಿಟ್ಟಿತ್ತು. ಸೊ ನೋಡ್ಕೊಂಡಿರಲಿಲ್ಲ. ನಾನು ಯಾವುದೇ ಆನ್ಲೈನ್ ಆರ್ಡರ್ ಬಂದ್ರೂ ಒಂದು ಬುಕ್ಕಲ್ಲಿ ಎಂಟ್ರಿ ಮಾಡ್ಕೋತೀನಿ, ಸೊ that ನಮಗೆ ಡಿಸ್ಪ್ಯಾಚ್ ಮಾಡೋಕ್ಕೆ ಈಸಿ ಆಗುತ್ತೆ, ಮಿಸ್ ಆಗಲ್ಲ. ತುಂಬ ನಂಬರ್ಸ್ ಕಾಂಟ್ಯಾಕ್ಟ್ಸ್ ಇರುತ್ತಲ್ವ, ಮಿಸ್ ಮಾಡಿಬಿಡ್ತೀವಿ ಅಂತ ಹೇಳಿ ಈ ಥರ ಬರ್ಕೋತೀವಿ. If in case ಏನಾದರೂ ಮಿಸ್ ಆಗಿತ್ತು ಅಂದರೆ ಅದನ್ನು ಎಂಟ್ರಿ ಮಾಡ್ಕೊಂಡಿರಲ್ಲ ಅಂತ ಅಷ್ಟೇ. ಯಶ್ ಫ್ಯಾಷನ್ ನಂಬರಿಂದ ಮಾತ್ರ ನಾವು ಕ್ರೀಮ್ಸ್ ಆರ್ಡರ್ ತಗೋತಾರೋದ್ರಿಂದ ಆ ನಂಬರಲ್ಲಿ ಬರೋ ಆರ್ಡರ್ಸ್ನ ಆಲ್ಮೋಸ್ಟ್ ಬರ್ಕೊಂಡಿರ್ತೀವಿ. ಬೇರೆ ಬೇರೆ ನಂಬರ್ಸಲ್ಲಿ ಆರ್ಡರ್ ಏನು ಮಾಡಿರ್ತೀರೋ ಅದನ್ನು ಎಂಟ್ರಿ ಮಾಡ್ಕೊಂಡಿರಲ್ಲ ಅಷ್ಟೇ. ಸೊ ಅದು ಬಿಟ್ಟು ಇನ್ನೆಲ್ಲ ನಾನು ಆನ್ಲೈನ್ ಆರ್ಡರ್ ತಗೋಬಿಡೋಣ, ಎಂಟ್ರಿ ಮಾಡ್ಕೊಬಿಡೋಣ ಅಂತ ಬರ್ಕೊಂಡೆ. ಅಷ್ಟರಲ್ಲಿ ನಮ್ಮ ಟೈಲರ್ಸ್ ಎಲ್ಲ ಊಟಕ್ಕೆ ಹೋಗಿದ್ರಲ್ಲ, ಅವರೆಲ್ಲ ಬಂದರು. ಅವ್ರದ್ದೆಲ್ಲ ಏನಂದರೆ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾರೆ ಅವರು. ಅಟ್ ಅ ಟೈಮ್ ಎಲ್ಲರೂ ಊಟಕ್ಕೆ ಹೋಗ್ತಾರೆ, ಸೊ that ಶಾಪಲ್ಲಿ ಯಾರೂ ಇರಲ್ಲ. ನಮ್ಮ ಹುಡುಗಿ ಇದ್ದರೆ ನಾನೊಂದು ಸರಿ, ಅವಳೊಂದು ಸರಿ, ಇಲ್ಲ ಇನ್ನೊಬ್ಳು ಒಂದು ಸರಿ ಆ ಥರ ಹೋಗ್ತೀವಿ. ಸೊ ಯಾರೂ ಇಲ್ಲ ಅಂದಾಗ ಹೀಗೆ ಲೇಟ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಇವಾಗ ಆನ್ಲೈನ್ ಆರ್ಡರ್ಸ್ ಎಲ್ಲ ಬರ್ಕೊಂಡು ಅದಾದಮೇಲೆ ನಾನು ಪ್ಯಾಕ್ ಮಾಡಿಟ್ಟಿದ್ನಲ್ವ ಬೆಳಗ್ಗೆನೇ, ಅದನ್ನು ತೊಗೊಂಡು ಹೋಗೋಕ್ಕೆ ಕೊರಿಯರ್ ಅವ್ರು ಬಂದರು. ಸೊ ಅವ್ರಿಗೂ ಕೂಡ ಎಲ್ಲ ಕೌಂಟ್ ಕೊಟ್ಟು ಯಾವುದು ಅವ್ರ ಕೊರಿಯರಲ್ಲಿ ಹೋಗುತ್ತೆ, ಯಾವುದು ಹೋಗಲ್ಲ ಅದನ್ನೆಲ್ಲ ಅವರು ಒಂದು ಸರಿ ಚೆಕ್ ಮಾಡ್ತಾರೆ. ಎಲ್ಲ ಚೆಕ್ ಮಾಡಿಕೊಂಡು ಮತ್ತೆ ನಾವು ಅದನ್ನು ರಿಟರ್ನ್ ತೊಗೊಂಡೋಗಿ ಇಂಡಿಯನ್ ಪೋಸ್ಟಿಗೆ ಹಾಕಬೇಕು. ಸೊ ಅದನ್ನು ಕೂಡ ಮಾಡಿಕೊಂಡು ನೆಕ್ಸ್ಟು ಊಟಕ್ಕೆ ಹೋಗಿದ್ದು.
ಸೊ ಗೈಸ್, ಊಟಕ್ಕೆ ಹೋಗೋಣ ಅಂದ್ಕೊಂಡೆ, ಅಷ್ಟರಲ್ಲಿ ಕೊರಿಯರ್ ಅವ್ರು ಬಂದರು. ಅವ್ರಿಗೆಲ್ಲ ಕೊರಿಯರ್ ಕಳಿಸಿ ಟೋಟಲ್ ಫಾರ್ಟಿ ಸೆವೆನ್ ಪೀಸಸ್ ಇತ್ತು. ಕಣ್ ಏನೇನು ಊಟ ಮಾಡಿದ್ರಿ ಕಣ್? ಒನ್ ಅವರು ಮೇಡಮ್ ಊಟ ಮಾಡಿಲ್ಲ, ಬೇಗ ಹೋಗೋಣ. ಹ್ಞೂ ಒನ್ ಅವರ್ ಊಟದಿಂದ ಅಳ್ಳಾಡಲ್ಲ ಗುರು. ಸೊ ಅಷ್ಟೇ ಫ್ರೆಂಡ್ಸ್, ಇವಾಗ ನಾನು ಊಟ ಮಾಡಿ ಸೆಕೆಂಡ್ ಹಾಫ್ಗೆ.
ಸೊ ಸೆಕೆಂಡ್ ಹಾಫ್ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಈ ಶಾಪಲ್ಲೇ ಇವತ್ತಿನ ದಿನ ಕಳೆದಿದ್ದೀನಿ. Because ತುಂಬ ಆರ್ಡರ್ಸ್ ಡೆಲಿವರಿ ಇತ್ತು ಇವತ್ತು, ಹ್ಯಾಂಡ್ ವರ್ಕ್ದು, ಮಷಿನ್ ವರ್ಕ್ದು ಎಲ್ಲ ಅದೆಲ್ಲ ಫೈನಲೈಸ್ ಸಾರಿ ಫಿನಿಶಿಂಗ್ ಮಾಡಿ ಕೊಡೋದೇ ತುಂಬ ಟೈಮ್ ಆಗೋಯಿತು. ಸೊ ಈ ದಿನ ಒಂಥರ ಏನು ಹೆಕ್ಟಿಕ್ ರೂಟೀನ್ ಅಂತಲೇ ಹೇಳ್ಬೋದು. ಸೊ ಬ್ಯುಸಿಯಾಗಿರೋದ್ರಿಂದ ಬೇರೆ ಯಾವುದೇ ವಿಷಯಕ್ಕೆ ತಲೆ ಕೆಡಿಸ್ಕೊಳ್ದೆ ನಾನಾಯಿತು ನನ್ನ ಕೆಲಸ ಆಯಿತು ಅನ್ನೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ತುಂಬ ಏನು ನೆಮ್ಮದಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಬೇರೆ ಯಾವುದೇ ಹೊರಗಿನ ವಿಷಯಗಳಿಗೆ ತಲೆ ಕೊಡೋಲ್ಲ. ಏನು ಕೆಲಸ ಇದೆ ಅದನ್ನು ಮುಗಿಸ್ಕೊಂಡು ನನ್ನ ದಿನಾನ ಎಂಡ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks.